ನೀರು ಬೇಕಾಗ್ತದೆ
ಸರ್? ನಮಗೆ ಬೇಕಾಗಿರೋದು ಮೂವತ್ತು ಮೂವತ್ತೈದು ಟಿ ಎಂ ಸಿ.
ಸರ್, ಈಗ ಅದರಲ್ಲಿ ಅವರು ಆಂಧ್ರ ತೆಲಂಗಾಣಕ್ಕೂ ಪಾಲ್ ಕೊಡ್ಬೇಕಾಗ್ಯದ. ನಾವು ಪಾಲ್ ಕೊಟ್ರೆ ಅಷ್ಟು ನೀರು ಉಳಿಯಲ್ಲ ಅಂತಾನು ಕೂಡ ಅವ್ರು ಹೇಳಕತ್ತಾರ ಸರ್.
ಸರ್.
ಅದನ್ನ ನೀವು ಅಲ್ಲಲ್ಲ ಅಲ್ಲ ಅದೇ ಸರ್, ಎಷ್ಟು ಟಿ ಎಂ ಸಿ ಉಳಿತದ ಅವ್ರಿಗೆ ಕೊಟ್ರ ಮೇಲೆ ಎಷ್ಟು ಟಿ ಎಂ ಸಿ ಉಳಿತದ?
ಎಲ್ಲ ಲೆಕ್ಕಾಚಾರ ಮಾಡಿಕೊಂಡೆ ನಾವು ಕೂಡ ಕುಂತಿರೋದಿಲ್ಲಿ. ನಮಗೆ ಎಲ್ಲ ಎಲ್ಲ ಲೆಕ್ಕಾಚಾರ ಮಾಡಿದ್ರೆ ಕೂಡ ಒಂದು ಹತ್ತು ಟಿ ಎಂ ಸಿ ನಮಗೆ ಕಡಿಮೆ ಆದ ಹತ್ತು
ಈಗ ಎಷ್ಟು ಬೇಕು ಸರ್? ಎಡೆ ದಂಡ ಕಾಲುವೆ, ಬಲದಂಡ ಕಾಲುವೆಗೆ ಎಷ್ಟು ನೀರು ಬೇಕು ಸರ್? ಅದನ್ನ
ಎಲ್ಲ ಎಲ್ಲ ಎಲ್ಲವನ್ನು ಮಾಡಿಕೊಂಡಣ.
ಡೆಡ್ ಸ್ಟೋರೇಜ್ ಅದೆಲ್ಲ ಬಿಟ್ಟು ಸರ್.
ಸರ್ ಡೆಡ್ ಸ್ಟೋರೇಜ್ ಅದೆಲ್ಲ ಬಿಟ್ರೆ
ಎಲ್ಲ ಎಲ್ಲ ಲೆಕ್ಕ ಎಲ್ಲ ಹಣ ಎಲ್ಲ ಹತ್ತು ಟಿ ಎಂ ಸಿ ಮಾತ್ರ ನಮಗೆ ಕಡಿಮೆ
ಸರ್, ಇವಾಗ ಡೆಡ್ ಸ್ಟೋರೇಜ್ ಹತ್ತು ಟಿ ಎಂ ಸಿ ಬೇಕಾಗುತ್ತೆ
ಕೊರತೆ ಆಗಬಹುದು.
ಆಗ್ಬೇಕು. ಹತ್ತು ಟಿ ಎಂ ಸಿ ಅದು ಬೇಕಾ ಭದ್ರದಿಂದ ತಗೋಬಹುದು.
ಸರ್ ರಾಹುಲ್ ಸರ್, ಈಗ ಎಲ್ಲಾ ಲೆಕ್ಕಾಚಾರ ನಿಮ್ಗೆ ಗೊತ್ತು, ಬಿಜೆಪಿ ನಾಯಕರು ಯಾಕೆ ಅಧಿವೇಶನದಲ್ಲಿ ಮಾತಾಡಿಲ್ಲ? ಈಗ ಆ ಸಂದರ್ಭದಲ್ಲಿ ಹೇಳುವಾಗ ಯಾಕೆ ನೀವು ಮಾತಾಡಲಿ? ಬಿಜೆಪಿ ಶಾಸಕರು ಯಾಕೆ ಮಾತಾಡಲಿಲ್ಲ?
ಅಲ್ಲ, ಬಹಳ ಅವತ್ ಅವತ್ ಅವತ್ತು ಅಣ್ಣ ಅಲ್ಲ
ಅವತ್ತು ಅಂಕಿ ಅಂಶ ಇತ್ತು, ಅವತ್ತು ಅಂಕಿ ಅಂಶ ಇರಲಿಲ್ಲ.
ಅಲ್ಲ, ಅವಾಗೆ ಅವಾಗ ಪ್ರಶ್ನೆ ಸಿಕ್ಕಿತ್ತು.
ಅಣ್ಣ ಅಣ್ಣ ಒಂದು ಒಂದು ಅವ್ರು ಕೊಡ್ತೀನಿ ಅಣ್ಣ. ನಮ್ಮ ನಮ್ಮ ಖುಷಿ ದೊಡ್ಡನಗೌಡರು ಇಲ್ಲೇ ಇರ್ತಾರ. ನಮ್ಮ ನಮ್ಮ ಅಧ್ಯಕ್ಷರು, ನಂತರ ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಇದ್ದಂತ ಟೈಮಲ್ಲಿ, ಶಿವರಾಜ್ ಪಾಟೀಲ್ ಅವರು ಇದ್ದಂತ ಟೈಮ್, ಎಲ್ಲ ಕೊಪ್ಪಳ ರಾಯಚೂರು ಜಿಲ್ಲೆ ಪಕ್ಷಾತೀತವಾಗಿ ಇದ್ದಂತ ಟೈಮಲ್ಲಿ ಅಧಿವೇಶನ ನಡೆದಿದೆ ಅವತ್ತು ಮಾರ್ಚ್ ಅಣ್ಣ. ಇವತ್ತು ಯಾವ ತಿಂಗಳಲ್ಲಿ ಇದೀವಿ? ಮೂರ್ ತಿಂಗಳನ್ನ ಮೂರ್ ತಿಂಗಳಲ್ಲಿ ಮುಗಿಸ್ಬೇಕಾಯ್ತು ಅನ್ನೋಕ್ಕೋಸ್ಕರವಾಗಿ ನಮ್ಮವ್ರು ಅವತ್ತು ಹ್ಞೂ ಅಂದಿದ್ದು. ಇದು ಕ್ಲಾರಿಟಿ ಇರ್ಲಣ್ಣ. ಮೂರ್ ತಿಂಗಳ ಒಳಗಡೆ ಅವ್ರು ಮುಗಿಸ್ತಾರ ಅಂದಿದ್ಕೋಸ್ಕರವಾಗಿ ನಾವು ಹ್ಞೂ ಅಂದಿದ್ದು.
ಸರ್. ಮತ್ತೆ ಡಿ ಕೆ ಶಿವಕುಮಾರ್ ಯಾಕೆ ರಾಜಕಾರಣ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ಡಿ ಕೆ ಶಿವಕುಮಾರ್ ಅವರು.
ಅಲ್ಲಲ್ಲ, ಅದ್ರ ಜೊತೆ ಅದ್ರ ಜೊತೆಯಲ್ಲಿ
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಅಂದ್ರೆ ರಾಜಕಾರಣ ಮಾಡೋದು ಎಲ್ಲಿ ಉಳಿತ್ರಿ? ಅವ್ರು ಅವ್ರು ನೋಡ್ರಿ, ಅವ್ರ ನೀರು ನಮ್ಮ ನೀರು ನಮ್ಮ ಹಕ್ಕಂತ ಟೈಮಲ್ಲಿ, ಆ ಕಾವೇರಿ ಬೇಷನ್ದಲ್ಲಿ ಮಾಡಿದಂತ ಟೈಮಲ್ಲಿ, ಅದು ಎತ್ತಿನೊಳೆದಲ್ಲಿ ಮಾಡಿದ ಅದು ರಾಜಕಾರಣ ಅಲ್ಲನಾ? ಅಲ್ರಿ, ನಮ್ಮ ನಮ್ಮ ನೀರು ನಮಗ್ ಬೇಕು ಅಂದ್ರೆ ಇದು ರಾಜಕಾರಣ ಏನ್ರಿ?
ಸರ್, ಅವರು ಕೇಂದ್ರ ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ಅಲ್ಲ ಸರ್.
ಅಂದ್ರೆ ತುಂಗಭದ್ರೆ ಹೋರಾಟನೇ ರಾಜಕಾರಣ.
ಸರ್, ವಾಟರ್ ಬೋರ್ಡ್ ಇರೋದು ಎಲ್ಲಿ?
ಇಲ್ಲ, ಒಂದ್ ಮಿನಿಟ್ ಅಣ್ಣ,
ಕೇಂದ್ರ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರದವರೇ ಅದನ್ನ ಎಂಬತ್ತು ಟಿ ಎಂ ಸಿ
ಎಂಬತ್ತು ಎಂ ಸಿಗೆ ಅವರೇ ಇದನ್ನ
ಅಣ್ಣ ಒಂದ ಒಂದ್ ಮಿನಿಟ್,
ನೀರು ನಿಂದಿರ್ಸಿ ಅಂತ ಹೇಳಿದ್ದು, ಡ್ಯಾಮ್ ಸೇಫ್ಟಿ ಅಂತ ಹೇಳಿದ್ದು ಅವ್ರು. ಮತ್ತೆ ಅವರೇ ನಮ್ಮ ಮೇಲೆ ಆರೋಪ ಮಾಡಕತ್ತಾರ ಅನ್ನೋದನ್ನ ಹೇಳಕತ್ತಾರ ಸರ್ ಅವರು.
ಅವರೇ ಇದನ್ನ ಮಾಡ್ತಾ ಇದಾರೆ ಅಂತ.
ಇಲ್ಲ ಒಂದ್ ಮಿನಿಟ್ ಸರ್. ಈಗ ಹೋದ I C C ಮೀಟಿಂಗ್ನಲ್ಲಿ ತೀರ್ಮಾನ ಆಗಿದೆ. ಹೋದ I C C ಮೀಟಿಂಗ್ನಲ್ಲಿ ಬೇಸಿಗೆ ಬೆಳೆಗೆ ನೀರು ಕೊಡಬಾರ್ದು ಅಂತ ತೀರ್ಮಾನ ಆಗಿಲ್ಲ. ಒಂದು ಒಂದು ನಿಮಗೆ ನೆನಪಿಸಕ್ಕೆ ಇಚ್ಛೆಪಡ್ತೀನಿ. ಮುಂದಿನ ಪರಿಸ್ಥಿತಿ ನೋಡ್ಕೊಂಡು ನಾವು ತೀರ್ಮಾನ ಮಾಡ್ತೀವಿ ಅಂತ ಅವತ್ತು ಡಿಸ್ಕಸ್ ಆಗಿರ್ತಕ್ಕಂಥದ್ದು I C C ಮೀಟಿಂಗ್ನಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಇವರು ಸಡನ್ ಆಗಿ ಮಧ್ಯದಲ್ಲಿ ನಾವು ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅಂತ ಅಸೆಂಬ್ಲಿಯಲ್ಲಿ ಘೋಷಣೆ ಮಾಡಿದ್ರೆ ಅವತ್ತಿನ ನೀರಿನ ಪರಿಸ್ಥಿತಿ ಏನು ಅಂತ ಯಾರಿಗೂ ಅರ್ಥ ಆಗಲ್ಲ. ಅವತ್ತಿನ ನೀರಿನ ಪರಿಸ್ಥಿತಿ ಏನು? ಇವತ್ತು ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಇದುವರೆಗೂ ಕೂಡ ಎಂಬತ್ತು ಟಿ ಎಂ ಸಿ ನೀರು ಕಂಟಿನ್ಯೂ ಆಗಿ ನವೆಂಬರ್ ತನಕ ಎಂಬತ್ತು ಟಿ ಎಂ ಸಿ ಇದೆ ಅಂತ ಹೇಳಿ ಇವತ್ತು ಬೇಸಿಗೆ ಬೆಳೆಗೆ ನಮಗೆ ನೀರು ಸಾಕಾಗುತ್ತೆ ಅಂತ ಹೇಳಿ ನಾವು ಈ ಬೇಸಿಗೆ ಬೆಳೆಗೆ ನೀರು ಕೇಳ್ತಾ ಇದ್ದೀವಿ. ಅವತ್ತು ಅಸೆಂಬ್ಲಿಯಲ್ಲಿ ಮಾತಾಡಕ್ ಆಗಲ್ಲ ಈ ಎಲ್ಲ ವಿಚಾರಗಳು. ಅವತ್ತು ನೀರಿನ ಸೌಲಭ್ಯ ನೋಡ್ಕೊಂಡು ನಾವು ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಾಗುತ್ತೆ. ಅವತ್ತಿನ ಸೌಲಭ್ಯ ಮಾರ್ಚ್ನಲ್ಲಿ ಏನಿರುತ್ತೆ? ಜೀರೋ ಇರುತ್ತೆ ನೀರು ಅವತ್ತು.
ಸರ್, ಅದಾದ್ಮೇಲೆ ಜಾಹೀರಾತು ಕೊಟ್ಟರು ಸರ್, ಸರ್ಕಾರದವರು ಜಾಹೀರಾತನ್ನ ಕೊಟ್ಟರು ಸರ್.
ಏನಂತ?
ಜಲಸಂಪನ್ಮೂಲ ಇಲಾಖೆಯಿಂದ ಎರಡನೇ ಬೆಳೆಗೆ ನೀರಿಲ್ಲ, ನಾವು ಡ್ಯಾಮ್ ಅನ್ನ ಗೇಟ್ ಕೊಡಿಸುವಂತ ಜಾಹೀರಾತನ್ನು ಕೊಟ್ಟರು.
ಡೈರೆಕ್ಟ್ ಡಿ ಕೆ ಶಿವಕುಮಾರ್ ಅವ್ರು ತಮ್ಮ ಫೋಟೋ ಹಾಕಿ ಕೊಟ್ಟರು ಸರ್.
ಜಲಸಂಪನ್ಮೂಲ ಇಲಾಖೆಯಿಂದ ಜಾಹೀರಾತನ್ನ ಕೊಟ್ಟರು ಸರ್.
ಅಲ್ಲ, ನಾವು ಪ್ರತಿ ಸಾರಿ ನಾವು ನೋಡ್ತಾ ಇದ್ದೀವಲ್ಲ, ಅಲ್ಲಿ ವೆಸ್ಟರ್ನ್ ತಾಲೂಕಲ್ಲಿ ಮಳೆ ಆಗ್ತಿರ್ಲಿಲ್ಲ ಸರ್. ಪ್ರಕೃತಿ ನಮ್ಮ ದೇವರ ಆಶೀರ್ವಾದ ಮಾಡ್ಯಾರ ಸರ್. ದೇವರು ನಮ್ಗೆ ಈ ಸಲ ಆಶೀರ್ವಾದ ಮಾಡಿದಾರ. ನನ್ನ ಇನ್ಫ್ಲೋ ಚೆನ್ನಾಗಿದೆ, ನಾವು ಅದೇ ಕೇಳ್ತಾ ಇರೋದು. ಇನ್ಫ್ಲೋ ಇಲ್ಲಿದ್ರೆ ನಾವು ಪ್ರತಿ ಸಾರಿ ಕೂಡ ಒಂದು ಬೆಳೆಗೆ ನೀರು ತಗೊಂತ ಹಂಗೆ ತಗೊಂತೀವಿ. ಈ ಸಲ ಇನ್ಫ್ಲೋ ಇದೆ, ಭದ್ರದಲ್ಲಿ ನೀರಿದಾವ. ನಮಗೆ ಆಂಧ್ರ, ಕರ್ನಾಟಕ, ತೆಲಂಗಾಣಕ್ಕೆ ಎಲ್ಲರೂ ಕೂಡ ಸಪರೇಟ್ ಮಾಡ್ಕೊಂಡ್ರೆ ಕೂಡ ನಮ್ ಉಳಿಯೋದಿನ ಹತ್ತು ಟಿ ಎಂ ಸಿ ಇದ್ರೆ ಹತ್ತು ಟಿ ಎಂ ಸಿ ಕೂಡ ಇನ್ಫ್ಲೋ ಬರುತ್ತನ್ನಂತ ವಿಶ್ವಾಸ ಇದೆ. ಇಲ್ಲಾಂದ್ರೆ ಭದ್ರತೆಗೆ ನೀರು ಕೊಡ್ತಾರ ಅವರು.
ಈಗ ಐವ ಐವತ್ತೆರಡು ಕೋಟಿ ಅವ್ಯವಹಾರ ಆಗಿದೆ ಅಂತ ಹೇಳಿದ್ರಿ, ಅದು ಹೇಗಾಗಿದೆ, ಎಲ್ಲಾಗಿದೆ ಅಂತ
ಸರ್, ಐವತ್ತೆರಡು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ನಾನು ಆರೋಪಣೆ ಮಾಡಿದ್ದೀನಿ.
ಯಾವ ಯಾವ್ದ್ರಲ್ಲಿ ಆಗಿದೆ?
ಈ ಗೇಟ್ ದುರಸ್ತಿ ವಿಚಾರದಲ್ಲಿ ಐವತ್ತೆರಡು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಸರ್ಕಾರ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದೀನಿ.
ಅಂದ್ರೆ ಅದ್ರಲ್ಲೂ ಅಥವಾ ಈಗ ಹೊಸ ಗೇಟ್ಗಳು ಮಾಡ್ತಾ ಇದ್ದಾರೆ?
ಹೊಸ ಗೇಟ್ ಮಾಡೋಂತ ವಿಚಾರದಲ್ಲಿ ಐವತ್ತೆರಡು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಆಕಸ್ಮಿಕವಾಗಿ ಭ್ರಷ್ಟಾಚಾರ ಆಗಿಲ್ಲ ಅಂದ್ರೆಗಿನ ಇಷ್ಟೊತ್ತಿಗೆ ಅವ್ರು ರೊಕ್ಕ ಕೊಡಬೇಕಾಗಿತ್ತು, ಗೇಟ್ ಇಷ್ಟೊತ್ತಿಗೆ ಕೂಡಿಸ್ಬೇಕಾಗಿತ್ತು.
ಸರ್, ಬೋರ್ಡ್ ಲೇಟ್ ಮಾಡಿದೆ, board T B board late ಮಾಡಿದೆ ಅಂತ ಹೇಳ್ತಾರೆ ಸರ್ ಅವರು.
ಸರ್, ಇದೆಲ್ಲ ಸರ್
ಅವರು ಕೇಂದ್ರ ಸರ್ಕಾರದಲ್ಲಿರುವಂತಹ ಬೋರ್ಡ್ ಲೇಟ್ ಮಾಡಿದೆ, ಬೋರ್ಡ್ ರಿಪೋರ್ಟ್ ಕೊಡೋದಕ್ಕೆ ವಿಳಂಬ ಮಾಡಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇರೋದು ಸರ್ ಅವರು.
ಸರ್ ಸರ್ಕಾರಕ್ಕೆ ಕಳಕಳಿ ಕಾಳಜಿ ಇದ್ರೆ ಸರ್ಕಾರಕ್ಕೆ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ನಮ್ಮ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ J ಬಗ್ಗೆ ಅವ್ರಿಗೇನೋ ಕೊಂಚಿತ್ತನಾಗ್ಲಿ ನಮ್ಮ ಬಗ್ಗೆ ಕಳಕಳಿ ಇದ್ರೆ ಇಷ್ಟೊತ್ತಿಗೆ ಮುಗಿಸ್ಬೇಕಾಗಿತ್ತು. ಹದಿನೈದು ತಿಂಗಳು ಬೇಕಾಗಿಲ್ಲ ಅವರಿಗೆ.
ಈಗ ಕಾವೇರಿ ವಿಚಾರವಾಗಿ ಏನಾದ್ರು ಹೋರಾಟಗಳಾದ್ರೆ ಇಡೀ ರಾಜ್ಯನೇ ಎದ್ದು ಬರುತ್ತೆ. ಈ ನಾಲ್ಕು ಜಿಲ್ಲೆಗಳ ಅಷ್ಟು ದೊಡ್ಡ ಸಮಸ್ಯೆ ಇದೆ. ನೀವು ರಾಜ್ಯಾಧ್ಯಕ್ಷರು ಬಂದು ಪ್ರೆಸ್ ಮೀಟ್ ಮಾಡ್ಬೋದಾಗಿತ್ತು, ಮಾತಾಡ್ಬೋದಾಗಿತ್ತು.
ಬರ್ತಾರೆ ನಮ್ಮ ರಾಜ್ಯಾಧ್ಯಕ್ಷರು
ಇಲ್ಲ ರೈತರು ಅಲ್ಲ, ನೀವು ನೀವು ಅಲ್ಲಿ ಹೋಗುವಂತ ಪರಿಸ್ಥಿತಿ
ಬರ್ತಾರೆ, ಹದಿನೈದು ತಾರೀಕು ತೀರ್ಮಾನ ಮಾಡ್ತಾರೆ.
ಇಲ್ರಿ.
ಅಲ್ಲ, ನೀವು ಅಲ್ಲಿ ಹೋಗುವಂತ ಪರಿಸ್ಥಿತಿ ರಾಜ್ಯ ನಾಯಕರು ಇಲ್ಲಿ ಕರೆಸ್ಬೋದಾಗಿತ್ತಲ್ಲ ಅಂತ.
ಅವರೇ ನಿನ್ನೆ ಎಲ್ಲರ ಜೊತೆ ಮಾತಾಡಿ ಅವ್ರು ಎಲ್ಲರ ಹತ್ರ
ಅವರು ಪ್ರೆಸ್ ನಿನ್ನೆ ನಮ್ಮೆಲ್ಲರೂ ಕೂಡ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಕೇಳ್ತೀನಿ.
ಅಲ್ಲ ಸರ್, ಈಗ ಸರ್ ಈಗ ಸರ್ ಈಗ ಒಂದ್ ಅಲ್ಲ ನೀವು
ಅವರೇ ಹೇಳಿದಾರ ರಾಜ್ಯಾಧ್ಯಕ್ಷರು, ನೀವು ತೀರ್ಮಾನ ತಗೊಂಡ್ರೆ ನಾವು ಮತ್ತೆ ಹದಿನೈದು ತಾರೀಕು ತೀರ್ಮಾನ ತಗೊಂಡು ಇಲ್ಲಿ ನಾಳೆ ಏನಾಗುತ್ತೆ ನೋಡ್ತೀವಿ, ತೀರ್ಮಾನ ಮಾಡ್ತೀವಿ.
ಈಗ ನಿಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು ಆರು ತಿಂಗಳಿಂದ ಹೇಳ್ತಾನೆ ಇದಾರೆ, ನಾವು ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಹೋರಾಟ ಮಾಡ್ತೀವಿ ಅಂತ ಹೇಳಿ. ನೀವೆಲ್ಲೋ ಹೋರಾಟ ಮಾಡಿದ್ರೆ ಅವ್ರು ಇಲ್ಲಿ ಕರೆಸ್ಬೇಕಲ್ಲ, ವಸ್ತುಸ್ಥಿತಿ ಏನು ಗೊತ್ತಾಗತ್ತಲ್ಲ ಅಂತ.
ಅಂದ್ರೆ ರಾಜ್ಯಾಧ್ಯಕ್ಷರು ಅಲ್ಲ ಸರ್, ರಾಜ್ಯಾಧ್ಯಕ್ಷರು ಉತ್ತರ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ ಅಂತನ?
ಜಿಲ್ಲಾಧ್ಯಕ್ಷರು ಯಾತ್ರಿ
ಇವಾಗ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಇದಾರಲ್ಲ, ನಮ್ಮ ಭಾಗದ ಏನೇ ಹೋರಾಟಗಳಿದ್ರು ಬರುದಿಲ್ಲ,
ರಾಜ್ಯಾಧ್ಯಕ್ಷರಿಗೆ ಅಲ್ರಿ ಸರ್, ಈಗ ನೀವು ಕಾಂಗ್ರೆಸ್
ಕಾವೇರಿಯಲ್ಲಿ ಹೋರಾಟ ಇದ್ರೆ ಮಂಡ್ಯಕ್ಕೆ ಮರುದಿನ ಹೋಗ್ತಾರೆ,
ನೋಡ್ರಿ ನಮ್ ನೋಡ್ರಿ ನಮ್ಮ ಅಧ್ಯಕ್ಷ
ಮಂಡ್ಯಕ್ಕೆ ಅಂತರ್ಗಾದ್ರೆ ಹೋಗ್ತಾರೆ.
ನಿರ್ಲಕ್ಷ್ಯ.
ಅಧ್ಯಕ್ಷರು ಅಲ್ರಿ ರಾಜ್ಯಾಧ್ಯಕ್ಷ
ಬರ್ತಾರಲ್ಲ
ಅಲ್ಲಣ್ಣ, ಬೆಳಗಾವ್ಗೆ ಹೋಗ್ಲಿ, ಕಲ್ಯಾಣ ಕರ್ನಾಟಕಕ್ಕೆ
ಬೆಳಗಾವಿ.
ಕಲ್ಯಾಣ ಕರ್ನಾಟಕದ ಹೆಂಗೆ ಸರ್?
ಬರಲ್ಲ. ಕಲ್ಯಾಣ ಕರ್ನಾಟಕ ಜಿಲ್ಲಾಧ್ಯಕ್ಷರು ಕಳೆದ ಆರು ತಿಂಗಳಿಂದ ಜಿಲ್ಲಾಧ್ಯಕ್ಷರು ಕೆಳ ಕಳೆದ ಆರು ತಿಂಗಳಿಂದ ದೊಡ್ಡನಗೌಡರು ಕಳೆದ ಆರು ತಿಂಗಳಿಂದ, ಕ್ಯಾಪ್ಟರ್ ಅವರು ಕಳೆದ ಆರು ತಿಂಗಳಿಂದ ಗೇಟ್ ಬದಲಾವಣೆ ಮಾಡ್ರಿ ಅಂತೇಳಿ ನಾಲ್ಕೈದು ಸತಿ ಹೋರಾಟ ಮಾಡ್ಯಾರ.
ಕಲ್ಯಾಣ ಕರ್ನಾಟಕ ಯಾವ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಸರ್? ಯಾವ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ರಾಜ್ಯಾಧ್ಯಕ್ಷರು?
ನಿಮ್ಮ ರಾಜ್ಯಾಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ? ಬೆಳಗಾವಿಗೆ ಹೋಗ್ತಾರ, ಕಾವೇರಿಗೆ ಹೋಗ್ತಾರ? ಕಲ್ಯಾಣ ಕರ್ನಾಟಕದ ತುಂಗಭದ್ರಾ ಜಲಾಶಯದ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಹೆಂಗ ಅವರಿಗೆ? ನೀವ್ ಹೇಳ್ತೀರಿ ಓಕೆ, ಕಾಳಜಿಯಲ್ಲಿ ಈಗ ನೀವು ಬಂದು ಹೋರಾಟ ಮಾಡ್ತೀನಿ ಅಂತೇಳಿ
ಸರ್, ಕಾಳಜಿ ಇದ್ದಿದ್ದ ಅವ್ರು ಸಭೆ ಮಾಡಕತ್ತಿರಲ್ಲ, ಅದ್ರ ಹೋರಾಟ ಅಲ್ರಿ. ಅವ್ರು ಕೂಡ ಹೇಳ್ತಾರೆ, ನೀವು ನಾಳೆ ಹದಿನೈದು ತಾರೀಕು ಕರ್ತೀವಿ, ನಾಳೆ ನೋಡ್ಕೊಂಡು ಖಂಡಿತ ಬರ್ತಾರೆ, ಅದೇ ಪ್ರಶ್ನೆ ಇಲ್ಲ.
ನೀವು ಹೇಳಿಲ್ಲನ್ರಿ ಸರ್. ನೀವು ಎಷ್ಟು ಸತಿ ಬಂದು ಪ್ರೆಸ್ ಮೀಟ್ ಮಾಡಿರಿ? ಅಲ್ಲ, ನೀವು ಎಷ್ಟು ಸತಿ ಪ್ರೆಸ್ ಮೀಟ್ ಮಾಡಿರಿ?
ಅದ್ರ ಕಾಳಜಿ ನೀವ್ ಯಾಕಂತ
ನೀವು
ಇಲ್ಲಿ ಬಂದು ಮಾಡಿದ್ರೆ ರೈತರುಗಳು ಮಾತಾಡಿದ್ರೆ
ಇಲ್ಲಿ ಬಂದು ರೈತರ ಜೋಡಿ ಮಾತಾಡ್ಬೇಕಲ್ಲ.
ಬರ್ತಾರೆ ಸರ್, ಅವರು ಬರ್ತಾರೆ, ಅದೇ ಪ್ರಶ್ನೆ ಐತೆ.
ಅಲ್ಲ ಸರ್,
ಭೇಟಿನೂ ಕೊಟ್ಟಾರೆ
ಅವ್ರು ಬಂದಿದ್ದಾರೆ. ಮತ್ತೆ ವಿಧಾನಸೌಧದಲ್ಲಿ ಕೂಡ ಅವರೇ ಮಾತಾಡಿದ್ರು.
ಅಲ್ಲ, ಅವತ್ ಬಂದಿದ್ದು ಬಿಟ್ರೆ ಮತ್ತೆ ಬಂದಿಲ್ಲ ಸರ್ ಅವರು.
ಅವಾಗ ಗೇಟ್ ಇದಾಗ ಬಂದಿದ್ದು ಬಿಟ್ರೆ.
ಅವತ್ ಗೇಟ್ ಆದಾಗ ಬಂದಿದ್ರೆ ಮತ್ತೆ ಬಂದಿಲ್ಲ ಅವರು.
ಬಂದಿದ್ರಲ್ಲ,
ಇಲ್ಲ, ಅದಾದ್ಮೇಲೆ ಬಂದಿಲ್ಲ ಸರ್.
ಅವ್ರು ಬಂದಿಲ್ಲ, ಅವತ್ತಾದ್ಮೇಲೆ ಬಂದಿಲ್ಲ.
ಅದಾದ್ಮೇಲೆ ಹೋರಾಟಕ್ಕೆ ಯಾವ್ದು
ಗೇಟ್ ಗೇಟ್ ಆದ್ಮೇಲೆ.
ಅವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನ್ ವ್ಯತ್ಯಾಸ ಇಲ್ಲ.
ಬಂದಿಲ್ಲ ಸರ್. ನೀವು ನಿರ್ಲಕ್ಷ್ಯ ಅಂದಂಗೆ ಅವ್ರು ಅವರು ನಿರ್ಲಕ್ಷ್ಯ ಅಂತ ಅಂತಾರೆ.
ನೀವು ಆರೋಪ ಮಾಡ್ತಾರೆ, ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಎಲ್ಲ ಈ ಭಾಗದ ರೈತರ ಬಗ್ಗೆ ಅವ್ರಿಗೂ ಕಾಳಜಿ ಇಲ್ಲ, ಅವ್ರಿಗೂ ಕಾಳಜಿ ಇಲ್ಲ.
ಇವಾಗ ರಾಜ್ಯಾಧ್ಯಕ್ಷರು ನಿರ್ಲಕ್ಷ್ಯ ಮಾಡ್ದಂಗಲ್ವಾ ಸರ್ ಅದು?
Thank you ಅಣ್ಣ. ಇಪ್ಪತ್ನಾಲ್ಕು ತಾಸು ಒಳಗಡೆನೆ, ಇಪ್ಪತ್ನಾಲ್ಕು ತಾಸು ರೀ, ಯಾರನ್ನ ಈ ಇಶ್ಯೂ ಯಾರು ಘಟನೆ ಆದಂತ ಇಪ್ಪತ್ನಾಲ್ಕು ತಾಸು ಒಳಗಡೆ ನಾನು ಅವ್ರ ಐಡೆಂಟಿಫೈ ಮಾಡಿದಂತ ಯಾರನ್ನ ಉದಾಹರಣೆಗಳು ಇದಾವೇನ್ರಿ?
ಸರ್, ಈ ಕಡೆ ಕ್ಯಾಮರಾ ನೋಡಿ ಸರ್.
ಯಾಕಂದ್ರೆ ಇಷ್ಟೊಂದು ಫೋರ್ಸ್ಫುಲ್ ಆಗಿ ಇವತ್ತು ನಮ್ಮ ಇವತ್ತು ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ದೇಶವನ್ನು
ಸರ್, ಈ ಕಡೆ ಈ ಕಡೆ ಕ್ಯಾಮ್ರಾ.
ಇವತ್ತು ಇಷ್ಟೊಂದು ಆದಂತ ಇಪ್ಪತ್ನಾಲ್ಕು ತಾಸು ಒಳಗಡೆ ನಾನು ಸರ್ಚ್ ಮಾಡಿ ಐಡೆಂಟಿಫೈ ಮಾಡಿ ಅವ್ರು ಯಾರಂದೇಳಿ ಅವ್ರನ್ನ ಅರೆಸ್ಟ್ ಮಾಡಂತ ಕೆಲಸ ಮಾಡ್ತಾರಂದ್ರೆ ಇದಕ್ಕ ರಾಜಕಾರಣ ಬಣ್ಣ ಬಚ್ಚೋ ಹಚ್ಚೋದು. ಅವ್ರು ಇಂಥ ವಿಚಾರದಲ್ಲಿ ಕೂಡ ಇವತ್ತು ರಾಜಕಾರಣ ಮಾಡ್ತಾರಂದ್ರೆ ಏನ್ ಹೇಳ್ತಾರೆ ಅವ್ರಿಗೆ?
ಸರ್, ಅಮಿತ್ ಶಾ ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್ ರಾಯರೆಡ್ಡಿ ಅವರು. ಆಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಕ್ಷಮೆ ಕ್ಷಮೆ ಕೋರ್ಬೇಕು ಸರ್.
ಆನಪ್ಪ ಸರ್, ಇಲ್ಲಿ ಬರ್ರಿ. ಅಥವಾ ಎಲ್ಲಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.